ನಮಸ್ತೆ friends, welcome back to my channel. Gruhalakshmi ಯೋಜನೆ, anna bhagya ಯೋಜನೆ, ಬರ ಪರಿಹಾರ ಮತ್ತು ಪಿ ಎಮ್ ಕಿಸಾನ್ ಯೋಜನೆಯ ಬಗ್ಗೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ ಈ ವಿಡಿಯೋದಲ್ಲಿ. ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಲವತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ಕಂಪ್ಲೀಟ್ ಮಾಡಿಕೊಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿಮಗೆ ಸಾಕಷ್ಟು ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಒಂದು ಈಗ ನಿಮಗೆ ಬರಪರಿಹಾರದ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ, ಯುವ ನಿಧಿ ಹಣ ಬಂದಿಲ್ಲ, ಬಟ್ ಗೃಹಲಕ್ಷ್ಮಿ ಹಣ ಮೇ ತಿಂಗಳವರೆಗೂ ಬಂದಿದೆ. ಬಟ್ ಹನ್ನೊಂದನೇ ಕಂತು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಬಟ್ ಒಂದೊಂದೇ ಕ್ಲಾರಿಟಿಗಳು ಸಿಗ್ತಾ ಇದೆ. ಹನ್ನೊಂದನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ, ಸಾರಿ ಹದಿನೇಳನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣ ಈಗ ಆಲ್ರೆಡಿ ನಿನ್ನೆ ವೀಡಿಯೋದಲ್ಲಿ ಮಾಡಿದ್ದೆ, ಬಟ್ ಸಾಕಷ್ಟು ಜನ ವೀಡಿಯೋನೇ ನೋಡಲಿಲ್ಲ. ಬಟ್ ಹನ್ನೊಂದನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಈಗ ಹದಿನೆಂಟನೇ ತಾರೀಕು ಅಂಥೇಳಿ ದಿನಾಂಕ ಫಿಕ್ಸ್ ಆಗಿದೆ, ಓಕೆನಾ? ಹದಿನೆಂಟನೇ ಹದಿನೆಂಟನೇ ತಾರೀಕು ಹದಿನೇಳನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣ ನಿಮ್ಮ ಖಾತೆಗೆ ನೇರವಾಗಿ ನಗದು ವರ್ಗಾವಣೆ ಆಗುತ್ತೆ. DBT ಮೂಲಕ ನಿಮ್ಮ ಖಾತೆಗೆ ನೇರ ನಗದು ವರ್ಗಾವಣೆಯನ್ನು ಕೇಂದ್ರ ಸರ್ಕಾರದಿಂದ ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ರೈತರಿಗೆ ಏಕಕಾಲದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಕೂಡ ನೀವು ಈಗ ಇವತ್ತೇ ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯಕ್ಕೆ ಹೋಗಬೇಡಿ. ಈಗ ಆಲ್ರೆಡಿ ಡೇಟ್ ಫಿಕ್ಸ್ ಆಗಿದೆ, ಹದಿನೆಂಟನೇ ತಾರೀಕೆ ಬಿಡುಗಡೆ ಆಗುತ್ತೆ, ಓಕೆನಾ? ಆಮೇಲೆ ಹನ್ನೊಂದನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗೋದು ನಿಮಗೆ ಜೂನ್ ಲಾಸ್ಟ್ ವೀಕು, ಇಲ್ಲ ಅಂದರೆ ನನ್ನ ಅನಿಸಿಕೆ ಪ್ರಕಾರ ಜುಲೈ ಫಸ್ಟ್ ವೀಕಿಗೆ ಹೋಗ್ಬೋದು. ಜೂನಲ್ಲಿ ಬಿಡುಗಡೆ ಆಗೋದು ಡೌಟು. ಯಾಕೆ ಅಂದರೆ ಸ ಈಗ ಚುನಾವಣೆ ಇರೋದ್ರಿಂದ ಸ್ವಲ್ಪ ಅಡ್ವಾನ್ಸಲ್ಲಿ ಅಮೌಂಟ್ ಹಾಕ್ತಾ ಹೋದರೂ ಬಿಟ್ಟರೆ ಇನ್ನೆಲ್ಲ ನಿಮಗೆ ಜೂನ್ ತಿಂಗಳಿಂದ ಜುಲೈಯಲ್ಲಿ, ಜುಲೈಯಿಂದ ಆಗಸ್ಟಲ್ಲಿ ಇದೇ ರೀತಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಜುಲೈ ಫಸ್ಟ್ ವೀಕಲ್ಲೇ ಬಹುತೇಕ ಹನ್ನೊಂದನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಅಡ್ವಾನ್ಸಾಗಿ ಹಾಕಿರೋದ್ರಿಂದ ನಿಮಗೆ ಲೇಟ್ ಆಗಿದೆ ಅನಿಸುತ್ತೆ. ಬಟ್ ನಿಮಗೆ ಜುಲೈಯಿಂದ ಬಿಡುಗಡೆ ಆಗ್ತಾ ಹೋದರೆ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಬಟ್ ಆದರೆ ಈಗ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ನಿಮಗೆ ಆಲ್ರೆಡಿ ಸಾಕಷ್ಟು ಮುಖಂಡರು, ಕಾಂಗ್ರೆಸ್ ಮುಖಂಡರುಗಳ ಬಗ್ಗೆ ಈಗ ಮಾಧ್ಯಮದವರು ಕೂಡ ಕ್ಲಾರಿಟಿಯನ್ನು ಕೇಳಿದ್ದಾರೆ. ಹಿಂದೆ ಒಮ್ಮೆ ಪಬ್ಲಿಕ್ ಟಿ ವಿಯಲ್ಲೂ ಕೂಡ ಸಾಕಷ್ಟು ಸರ್ವೆಗಳನ್ನು ಮಾಡಿ ಅನ್ನಭಾಗ್ಯ ಯೋಜನೆ ಹಣ ಜನರಿಗೆ ಬಿಡುಗಡೆ ಆಗಿಲ್ಲ, ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ನೀವು ನಿಮ್ಮ ಕಡೆಯಿಂದ ಏನು ಮಾಡಬೇಕು? ನೀವು ಹಣ ಬಂದಿಲ್ಲ ಅಂದರೆ ನಿಮ್ಮ ಕಡೆಯಿಂದ DBT ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ, ಓಕೆನಾ? ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನಿಮಗೆ ನನ್ನ ಮೊಬೈಲ್ನಲ್ಲೇ ತೋರಿಸ್ಕೊಡ್ತೀನಿ. ನೀವು ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ ಯಾವ ರೀತಿ DBT ಸ್ಟೇಟಸನ್ನು ಚೆಕ್ ಮಾಡಬೇಕು, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ DBT ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಇವಾಗಲೇ ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಈಗ ನಿಮಗೆ ನಿಮ್ಮ ಮೊಬೈಲ್ನಲ್ಲೇ ಗೂಗಲ್ ಕ್ರೋಮ್ ಓಪನ್ ಮಾಡಿ, ಗೂಗಲ್ ಓಪನ್ ಮಾಡಿ. ಇದರಲ್ಲಿ ನೀವು ಆಹಾರ ಅಂತ ಟೈಪ್ ಮಾಡಿ, ಓಕೆನಾ? ಆಹಾರ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಮೊದಲನೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೈಟ್ ಸೈಡ್ ಸ್ವಲ್ಪ ಝೂಮ್ ಮಾಡಿ ನೀವು ಇಲ್ಲಿ ಡಿ ಬಿ ಟಿ ಸ್ಟೇಟಸನ್ನು, ನಿಮಗೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಡಿ ಬಿ ಟಿ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಈ ಸೇವೆಗಳು ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ಸ್ಥಿತಿ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿ ಬಿ ಟಿ ಸ್ಥಿತಿ ಅಂತಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಜಿಲ್ಲೆ ಈ ಒಂದು ಮೂರು ಮೂರು ಲಿಸ್ಟ್ಗಳಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಕೂಡ ಮೆನ್ಷನ್ ಆಗಿದೆ. ನಿಮ್ಮ ಜಿಲ್ಲೆ ಎಲ್ಲಿದೆ ಅಂತ ನೋಡಿ ಕ್ಲಿಕ್ ಮಾಡಿ. ಇಲ್ಲಿ ಲಾಸ್ಟ್ ಒನ್ ಇದೆಯಲ್ಲ, ಇಲ್ಲಿ ಸ್ಟೇಟಸ್ ಆಫ್ D B T ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸ್ಟೇಟಸ್ ಆಫ್ D B T ಆಹಾರ ವೆಬ್ಸೈಟಿನಲ್ಲಿ ನೀವು ಅನ್ನಭಾಗ್ಯ ಯೋಜನೆಯ ಡಿ ಬಿ ಟಿ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು, ಓಕೆನಾ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಿದೆ. ಇಲ್ಲಿ ಫೆಬ್ರವರಿದು ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ, ಸಾರಿ ಫೆಬ್ರವರಿ ಅಲ್ಲ, ಏಪ್ರಿಲಿಂದ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ, ಮಾರ್ಚ್ವರೆಗೂ ಮಾತ್ರ ಅಪ್ಡೇಟ್ ಆಗಿದೆ. ಇಲ್ಲಿ ಇನ್ನೊಂದು ಈ ಅಂಶ ನೀವು ಗಮನಿಸಬೇಕಾಗಿದ್ದೇನಪ್ಪ ಅಂದರೆ, ಇಲ್ಲಿ ನಿಮಗೆ B P L ration card ಇರೋರಿಗೆ ಮಾತ್ರ ಬರುತ್ತೆ, ಎ ಪಿ ಎಲ್ ರೇಷನ್ ಕಾರ್ಡಿಗೆ ಇರೋರಿಗೆ ಬರಲ್ಲ, ಓಕೆನಾ? ಇಲ್ಲಿ ನೀವು ಗಮನಿಸ್ಬೋದು, ನಿಮಗೆ ಈ ರೀತಿ ಏನಾದರೂ ಬಂದರೆ pay eligible for cash payment only ಅಂಥೇಳಿ ಇಲ್ಲಿ ನಿಮಗೆ ಸ್ವಲ್ಪ ಝೂಮ್ ಮಾಡ್ತಿದ್ದಂಗೆ ಬರುತ್ತೆ ನೋಡಿ. ಈ ರೀತಿ ಹಣ ಬಿಡುಗಡೆ ಆಗಿಲ್ಲ. ಹೌದು, ಮಾರ್ಚ್ ತಿಂಗಳು ಕೆಲವರಿಗೆ ಬಂದಿಲ್ಲ, ಫೆಬ್ರವರಿ ಬಂದಿಲ್ಲ, ಏಪ್ರಿಲ್ ತಿಂಗಳು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಸ್ವಲ್ಪ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ ಅಷ್ಟೇ. ಇನ್ನೂ ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿಲ್ಲ. ಯಾರ್ಯಾರಿಗೆ ಬಿಡುಗಡೆ ಆಗಿಲ್ಲ, ನೀವು ಈ ಕೆಲಸನ ಮೊದಲು ಮಾಡಿ. ನಿಮ್ಮ ಮೊಬೈಲ್ನಲ್ಲೇ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಸರ್ಕಾರ ಕೂಡ ಒಪ್ಕೊಂಡಿದೆ, ಈಗ ಅವ್ರ ಕಡೆಯಿಂದನೇ ಟೆಕ್ನಿಕಲ್ ಇಶ್ಯೂಯಿಂದ ಅನ್ನಭಾಗ್ಯ ಯೋಜನೆ ಹಣ ಈಗ ಮೂರ್ನಾಲ್ಕು ತಿಂಗಳ ಹಣ ಬಿಡುಗಡೆ ಆಗಿಲ್ಲ ಇನ್ನೂ ಅಂಥೇಳಿ ಒಪ್ಕೊಂಡಿದೆ. ನಿಮಗೆ ಈ ರೀತಿ ಬರ್ದೇನೆ ಇನ್ನು Aadhaar authentication failed, N P C I check failed ಅಂತ ಬಂದರೆ ನಿಮ್ಮದೇ ಪ್ರಾಬ್ಲಮ್ ಇರುತ್ತೆ, ಗೌರ್ಮೆಂಟಿಂದಲ್ಲ, ಓಕೆನಾ? ಸರ್ಕಾರದ ಕಡೆಯಿಂದ ಪ್ರಾಬ್ಲಮ್ ಇದ್ದರೆ ನೀವೇನು ವರಿ ಮಾಡೋವಂಥ ಅಗತ್ಯ ಇಲ್ಲ. ಬಟ್ ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಇದ್ದರೆ ಆದಷ್ಟು ಬೇಗ ನೀವು ಸರಿಪಡಿಸ್ಕೋಬೇಕಾಗತ್ತೆ, ಓಕೆನಾ? ನಿಮ್ಮ ಮೊಬೈಲ್ನಲ್ಲೇ D B T Karnataka app ಮೂಲಕ ನೀವು ಗೃಹಲಕ್ಷ್ಮಿ ಹಣ ಎಷ್ಟು ಕಂತುಗಳು ಬಂದಿದೆ, ಆಮೇಲೆ ಸ್ಕಾಲರ್ಶಿಪ್ ಹಣ ವಿದ್ಯಾರ್ಥಿಗಳಿಗೆ ಜಮಾ ಆಗಿದೆಯಾ ಇಲ್ವಾ, ಪಿ ಎಮ್ ಕಿಸಾನ್ ಯೋಜನೆ ಹಣ ನಿಮ್ಮ ತಂದೆಗೆ ಅಥವಾ ತಾಯಿಗೆ ಜಮಾ ಆಗಿದೆಯಾ ಇಲ್ವಾ ಅಂಥೇಳಿ ಕೂಡ ನೀವು ಈ ಡಿ ಬಿ ಟಿ ಕರ್ನಾಟಕ ಆ್ಯಪ್ನಲ್ಲಿ ಚೆಕ್ ಮಾಡ್ಬೋದು, ಓಕೆನಾ? ನಿಮಗಿಲ್ಲಿ ಈ ರೀತಿಯಾಗಿ ಮೂರ್ನಾಲ್ಕು ಜನ ಸದಸ್ಯರ ಒಂದೇ ಒಂದು ಇದನ್ನು ನೀವು ಸೆಲೆಕ್ಟ್ ಮಾಡಿ ಚೆಕ್ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಗೃಹಲಕ್ಷ್ಮಿ ಯೋಜನೆಯ ಹತ್ತು ಕಂತುಗಳು ಕೂಡ ನೀವು ಇಲ್ಲಿ ಬಿಡುಗಡೆ ಆಗಿರೋದನ್ನ ಚೆಕ್ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡಿ, ನೀವು ಗಮನಿಸ್ತಾ ಇರ್ಬೋದು, ನಾನಿಲ್ಲಿ ನಿಮಗೆ ಫಸ್ಟಿಂದನೂ ತೋರಿಸ್ತಾ ಹೋಗ್ತೀನಿ.
ಇದು ಈಗ ಡೇಟ್ ವೈಸ್ ಇಲ್ಲ, ನಾನು ಸುಮ್ಮನೆ ನಿಮಗೆ ಚೆಕ್ ಮಾಡ್ತಾ ಹೋಗ್ತೀನಿ. ಒಂದು, ಎರಡು, ಮೂರು, ನಾಲ್ಕನೇ ಕಂತು, ಐದನೇ ಕಂತು, ಇಲ್ಲಿವರೆಗೂ ಐದು ಕಂತುಗಳು ಜಮಾ ಆಗಿದೆ. ಇಲ್ಲಿಂದ ಮೇಲೆ ಆರನೇ ಕಂತು ನೋಡಿ, ನೀವು ಲೆಕ್ಕ ಮಾಡ್ಬೋದು ಬೇಕಾದ್ರೆ. ಇಲ್ಲಿ ಹತ್ತು ಕಂತುಗಳು ಕೂಡ ಜಮಾ ಆಗಿರುವಂತಹ ಪ್ರೂಫ್ ಇಲ್ಲಿದೆ. ಓಕೆನಾ? ಈ ರೀತಿಯಾಗಿ ನೀವು ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು, ಯಾವ್ಯಾವ ಕಂತು ಯಾವ್ಯಾವ ಡೇಟಿಗೆ ಜಮಾ ಆಗಿದೆ ಅಂತ. ಇಲ್ಲಿ ಡೇಟ್ ಪ್ರಕಾರ ಜಮಾ ಆಗಿಲ್ಲ, ಅಂದರೆ ಇಲ್ಲಿ ಎಲ್ಲರಿಗೂ ಒಂದೇ ಡೇಟಲ್ಲೇ ಜಮಾ ಆಗಲ್ಲ, ಬೇರೆ ಬೇರೆ ಡೇಟಲ್ಲಿ ಜಮಾ ಆಗುತ್ತೆ. ಬಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯ ಮಧ್ಯೆ ಇದೆ ನೋಡಿ, ಡೇಟ್ ವೈಸೇ ಜಮಾ ಆಗಿದೆ ಇರೋದಿದೆ. ಓಕೆ, ತೊಂದರೆ ಇಲ್ಲ, ನಿಮ್ಗೆ ಕರೆಕ್ಟಾಗಿ ತೋರ್ಸೋಕ್ಕೆ ಸರಿಯಾಗುತ್ತೆ. ನೀವು ಒಂದು ಸರಿ ಸ್ಕ್ರೀನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಹನ್ನೊಂದು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಐದು ಕಂತು ಜಮಾ ಆಗಿದೆ. ಇಲ್ಲಿಂದ ಆರು ಆರು, ಏಳು, ಎಂಟು, ಒಂಬತ್ತು, ಹತ್ತು, ನೋಡಿ ಹತ್ತು ಕಂತುಗಳು ಕೂಡ ಜಮಾ ಆಗಿರೋದನ್ನು ನೀವು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಿಮ್ಮ D B T Karnataka app ಮುಖಾಂತರ ನೀವು ಚೆಕ್ ಮಾಡ್ಬೋದಾಗಿದೆ. ಓಕೆನಾ? ಈ ರೀತಿಯಾಗಿ ಗೃಹಲಕ್ಷ್ಮಿ ಹಣ ಜಮಾ ಆಗಿರೋದು ಮತ್ತು ಅನ್ನಭಾಗ್ಯ ಯೋಜನೆಯ ಡಿ ಬಿ ಟಿ ಸ್ಟೇಟಸನ್ನು ನೀವು ಈ ರೀತಿಯಾಗಿ ಚೆಕ್ ಮಾಡ್ಬೋದು. ಬಟ್ ನೀವು ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ, ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನಿಗೆ ವಿಸಿಟ್ ಮಾಡಬೇಕು ಬಿಟ್ಟರೆ ಬೇರೆ ಏನೂ ಆಲ್ಟರ್ನೇಟ್ ಇಲ್ಲ. ಈಗ ಆನ್ಲೈನಲ್ಲಿ ಚೆಕ್ ಮಾಡೋದಕ್ಕೆ ಅವಕಾಶಕ್ಕೆ ಅವಾಗ ಕೊಟ್ಟಿದ್ದರು, ಇವಾಗ ಇಲ್ಲ. ಇನ್ಮೇಲೆ ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ವೀಕ್ಷಕರಿಗೆ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಇದ್ರ ಬಗ್ಗೆ ಈಗ ಆಲ್ರೆಡಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ರಿ, sir D B T status check ಮಾಡೋದು ಹೇಗೆ ತಿಳಿಸಿ ಅಂತ. ಈಗ ಆಹಾರ ಅನ್ನಭಾಗ್ಯ ಯೋಜನೆಯ ಡಿ ಬಿ ಟಿ ಸ್ಟೇಟಸು ಮತ್ತು ಗೃಹಲಕ್ಷ್ಮಿ ಯೋಜನೆಯ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡೋದು ತೋರಿಸಿದ್ದೀನಿ. ಸರ್ಕಾರ ಏನಾದರೂ ಅರ್ಜಿ ಸ್ಟೇಟಸನ್ನು ಮೊಬೈಲ್ನಲ್ಲೇ ಚೆಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಓಕೆನಾ? ವಿಡಿಯೋನು ಇಷ್ಟ ಆದರೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಮತ್ತು WHATSAPP ಗ್ರೂಪಿಗೆ ಜಾಯಿನ್ ಆಗೋದು ಮರಿಬೇಡಿ. Thank you so much for watching.